ಎಲ್ಲ ಗಣ್ಯರಿಗೂ ಸ್ವಾಗತವನ್ನ ಬಯಸ್ಕೊಂತ, ಇವತ್ತು ಸರ್ಕಾರಿ ಉರ್ದು ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಅದ್ದೂರಿಯಾಗಿ ಕಾರ್ಯಕ್ರಮವನ್ನ ನಮ್ಮೆಲ್ಲರ ನೆಚ್ಚಿನ ಶಿಕ್ಷಕರಾಗಿರುವಂತಹ ಫೈಜುಲ್ ಹಸನ್ ಅವರು ಅದ್ಭುತವಾಗಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ತಮಗೆ ನಾನು ಎರಡೇ ನಿಮಿಷದಲ್ಲಿ ಭಾಷಣ ಮುಗಿಸ್ತೇನೆ. ತಮಗೆ ಕಾದು ಕುಳಿತಿದ್ದೀರಾ. ಇಲ್ಲಿ ಎಲ್ಲಾ ಮಕ್ಕಳು ಡ್ಯಾನ್ಸ್ ಮಾಡೋ ಕಾರ್ಯಕ್ರಮ ಅತಿ ಶೀಘ್ರದಲ್ಲೇ ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಕಾರ್ಯಕ್ರಮ ಆ, ಪ್ರಾರಂಭ ಆಗುತ್ತೆ. ಇವತ್ತು ಇವತ್ತು ಶಾಲಾ ವಾರ್ಷಿಕೋತ್ಸವ ಏನು ನಮ್ಮ ಹೊಸದಾಗಿ ಬಿ ಒ ಸರ್ ಬಂದು ಹೇಳ್ತಿದ್ರು, ಅವ್ರು ಹೇಳ್ದಂಗೆ ಪ್ರತಿಯೊಂದು ಶಾಲೆಯಲ್ಲೂ ಕೂಡ ಏನು ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮಗಳಿರ್ತವೆ, ಆದಷ್ಟು ಬೇಗ ತಾವು ಈ ಕ- ವಾರ್ಷಿಕೋತ್ಸವನ ಮುಗಿಸ್ಕೊಳ್ಬೇಕು. ಯಾಕೆಂದ್ರೆ ಎಕ್ಸಾಮ್ಸ್ಗಳು, ಯಾಕಂದ್ರೆ ಮಕ್ಕಳನ್ನ ವಿದ್ಯಾಭ್ಯಾಸದ ಬಗ್ಗೆ ಓದ್ಕೊಳ್ಳಿ ಅನ್ನೋ ಒಂದು ಮನೋಭಾವದಿಂದ ನಮ್ಮ ಬಿ ಒ ಸರ್ ಅವರು ಕಾರ್ಯಕ್ರಮ ಬೇಗ ಮುಗಿಸ್ಕೊಳ್ಳಿ ಅಂತ ಹೇಳಿದ್ರು. ತುಂಬಾ ಒಳ್ಳೆಯ ಒಂದು ಮಾತು ಅದನ್ನು. ಆದ್ರಿಂದ ಇವತ್ತು ವಿಶೇಷವಾಗಿ ನಮ್ಮ ತಾಲೂಕು ಮುಳಬಾಗಿಲು, ಮೂಡಲಬಾಗಿಲು ದೇವರ ನಾಡು ಆಗಿರುವಂತ ಗಡಿ ಭಾಗ ನಮ್ಮ ಮುಳಬಾಗಿಲು. ನಾವೆಲ್ಲರೂ ಕೂಡ ಕನ್ನಡವನ್ನು ಉಳಿಸ್ಬೇಕು, ಕನ್ನಡವನ್ನು ಬೆಳೆಸ್ಬೇಕು, ನಮ್ಮೆಲ್ಲರ ಕರ್ತವ್ಯ. ನಮ್ಮ ಮಾತೃಭಾಷೆ ಕನ್ನಡ ಆಗೋದ್ರಿಂದ ನಾವೆಲ್ಲರೂ ಕೂಡ ಕನ್ನಡವನ್ನ ಹೆಚ್ಚಾಗಿ ಮನೆಗಳಲ್ಲಿ ಉರ್ದು ಭಾಷೆ ಕೂಡ ಮಾತನಾಡಿ, ನಾನು ಬೇಡ ಅನ್ನಲ್ಲ. ಕನ್ನಡ ಭಾಷೆ ನಮ್ಮ ಮಾತೃಭಾಷೆ ಆಗಿರೋದ್ರಿಂದ ಕನ್ನಡವನ್ನ ಮನೆಗಳಲ್ಲಿ ಆಚೆ ಕಡೆ ಎಲ್ಲರೂ ಕೂಡ ಕನ್ನಡ ಭಾಷೆಯನ್ನ ಹೆಚ್ಚಾಗಿ ಮಾತನಾಡ್ಬೇಕಂತ ಇಲ್ಲಿ ಬಂದಿರುವಂತ ಎಲ್ಲ ಶಾಲೆಯ ವಿದ್ಯಾರ್ಥಿಯ ತಂದೆ ತಾಯಿಗಳಲ್ಲಿ ನಾನು ಮನವಿ ಮಾಡ್ಕೊಂತೀನಿ. ಇವತ್ತು ವಿಶೇಷವಾಗಿ ಏನ್ ಸರ್ಕಾರಿ ಉರ್ದು ಶಾಲೆಯ ಫೈಜುಲ್ಲಾ ಸರ್ ಅವ್ರಿಗೆ, ಹಾಗೆ ಶಾಲೆಯ ಎಲ್ಲ ಮುಖ್ಯ ಶಿಕ್ಷಕರಿಗೆ, ಸಿಬ್ಬಂದಿ ವರ್ಗದವ್ರಿಗೆ, ಹಾಗೆ ಇಲ್ಲಿ ಮಾಡುವಂತ ಅಡಿಗೆ ಊಟ ಬಡಿಸ್ತಾರಲ್ಲ ವಿದ್ಯಾರ್ಥಿಗಳಿಗೆ, ಆ ಒಂದು ಅಡುಗೆ ಬಡಿಸುವಂತಹ ಅವರು ಕೂಡ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಕನ್ನಡ ಶಾಲೆ ಆಗಿರ್ಬೋದು, ಕನ್ನಡ ಉರ್ದು ಶಾಲೆ ಆಗಿರ್ಬೋದು, ಆವಾಗ್ಲೇ ನಮ್ಮ ಶಾಸಕರು ಹೇಳ್ದಂಗೆ ಹೆಚ್ಚಾಗಿ ನಾನು ಕೂಡ ಕನ್ನಡ ಶಾಲೆಯಲ್ಲಿ ಓದು ಬೆಳೆದು ಇವತ್ತು ಒಂದೆರಡು ಮಾತು ಮಾತಾಡ್ತಾ ಇದ್ರೆ ನನ್ನ ಹೆಮ್ಮೆಯ ಕನ್ನಡ ಶಾಲೆ. ಆದ್ರಿಂದ ನಮ್ಮ ಕನ್ನಡ ಶಾಲೆಗಳನ್ನ ಉಳಿಸೋಣ, ಕನ್ನಡ ಶಾಲೆಗಳನ್ನ ಬೆಳೆಸೋಣ. ನಾವೆಲ್ಲರೂ ಕೂಡ ಆ ಭಗವಂತನ ಆಶೀರ್ವಾದದಲ್ಲಿ ಎಲ್ಲರೂ ಸಾಗೋಣ ಒಂದು ರೀತಿಯಲ್ಲಿ ಅಂತ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಯಾವುದು ಇಲ್ಲದೆ ಎಲ್ಲರೂ ಕೂಡ ನಾವು ಒಂದು ದಾರಿಯಲ್ಲಿ ಸಾಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಹೆಚ್ಚಾಗಿ ಮಾತನಾಡೋದು ಬೇಡ. ಇನ್ನು ನಮ್ಮ ವೇದಿಕೆ ಮೇಲೆ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಎಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ, ವಿಶೇಷವಾಗಿ ತಂದೆ ತಾಯಿಯರಲ್ಲಿ ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಂತೀನಿ. ಮಕ್ಕಳಿಗೆ ಎಷ್ಟೇ ಯಾರಿಗೂ ದುಡ್ಡು ಕಾಸು ಆಸ್ತಿ ಅಂತ ಸಿದ್ರು ಕೂಡ ಅದು ಒಂದು ಸೈಡಲ್ಲಿ ಇರ್ತದೆ. ಮಕ್ಕಳಿಗೆ ವಿದ್ಯಾಭ್ಯಾಸ ಬೇಕು. ಮಕ್ಕಳಿಗೆ ಯಾವಾಗ ವಿ- ತಂದೆ ತಾಯಿಗಳು ವಿದ್ಯಾಭ್ಯಾಸ ಕೊಡ್ತೀರೋ ಆವತ್ತು ನಮ್ಮ ಮಕ್ಕಳು ಮುಂದಿನ ಒಂದು ವಿದ್ಯಾಭ್ಯಾಸ, ಮುಂದಿನ ಒಂದು ಪೀಳಿಗೆಗೆ ಒಂದು ದೊಡ್ಡ ಮಟ್ಟದಲ್ಲಿ ನಿಂತ್ಕೊಂತಾರೆ ಅಂತ ಹೇಳ್ತಾ, ಪ್ರತಿಯೊಂದು ಒಂದು ಬ್ಯಾಂಕ್ ಅಲ್ಲಿ ಕೂಡ ಒಂದು ಚಲನ್ ಬರೀಬೇಕು. ಕನ್ನಡದಲ್ಲಿ ಚಲನ್ ಬರಬೇಕು, ಇಂಗ್ಲಿಷ್ ಅಲ್ಲಿ ಚಲನ್ ಬರಬೇಕು. ಅದು ಬರೆಯುವಂತ ಒಂದು ಆದಷ್ಟು ಮಾತ್ರ ಅದು ನಮ್ಮ ಒಂದು ವಿದ್ಯಾಭ್ಯಾಸ ಪಡ್ಕೊಂಡ್ರೆ ನಿಜವಾಗ್ಲೂ ಕೂಡ ನಮ್ಮ ಮಕ್ಕಳು ಮುಂದಿನ ದಿನದಲ್ಲಿ ಒಳ್ಳೆ ಮಟ್ಟದಲ್ಲಿ ಹೋಗ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ, ಹಾಗೆ ವಿಶೇಷವಾಗಿ ನಮ್ಮ ಶಾಲೆಯ ವಿದ್ಯಾರ್ಥಿ ತಂದೆ ತಾಯಿಗಳಿಗೆ, ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಎಲ್ಲ ಈ ಶಾಲೆಯ ಫೈನಲ್ ಸರ್ ಅವರಿಗೆ, ಹಾಗೆ ಎಸ್ ಡಿ ಎಮ್ಸ್ ನ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ಈ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ನಮಸ್ಕಾರ.